ಇವತ್ತು ಚಿಕ್ಕಮಗಳೂರಲ್ಲಿ ಏನು ಶಾಲೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಎಲ್ಲ ಶಾಲೆಯಲ್ಲಿ ಬಂದ್ ಮಾಡಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ಬಿಸಿ ಊಟದಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಸತತವಾಗಿ ದುಡಿತಕ್ಕಂಥ ಹೆಣ್ಣುಮಕ್ಕಳಿಗೆ ಇವತ್ತು ಕನಿಷ್ಠ ವೇತನ ಕೊಡಲು ಇವತ್ತು ಸರ್ಕಾರಗಳು ವಿಫಲವಾಗಿದ್ದಾವೆ. ಉದಾಹರಣೆಗೆ ಈ ಯೋಜನೆ ಬಂದಿದ್ದು ಯಾಕಪ್ಪ ಅಂತಂದ್ರೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಅಂತ. ಏನು ಒಂದು ಸಾವಿರ ರೂಪಾಯಿ ಸಂಬಳ ಇದ್ದಂಥ ಸಂದರ್ಭದಲ್ಲಿ ಅರವತ್ತು ಪರ್ಸೆಂಟ್ ಏನು ಕೇಂದ್ರ ಸರ್ಕಾರ ಕೊಡ್ತು ಆರ್ನೂರು ರೂಪಾಯಿ ಅಲ್ಲಿಗೆ ನಿಲ್ಸ್ಕೊಂಡು ಅದ್ರ ಮುಂದೆ ಸಹ ಒಂದು ಒಂದು ರೂಪಾಯಿ ಕೂಡ ಹೆಚ್ಚಿನ ಕೊಡಲು ಸಾಧ್ಯವಾಗಲಿಲ್ಲ. ಉಳಿದು ಈಗ ಇವತ್ತಿನ ಸಂಬಳ ಅವರಿಗೆ ಮೂರ್ ಸಾವಿರದ ಆರ್ನೂರು ಮತ್ತು ಮೂರ್ ಸಾವಿರದ ಏಳ್ನೂರು ಅಂತಕ್ಕಂಥದ್ದು ಇದೆ. ಏನು ಇವತ್ತು ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡಬೇಕಾಯ್ತು. ನಾವು ಕೂಡ ನಿರೀಕ್ಷೆ ಮಾಡಿದ್ದು ಮೊನ್ನೆ ಕಳೆದ ಬಾರಿ ಇದು ಬಜೆಟ್ ಮಂಡ್ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚುವರಿ ಮಾಡಬಹುದು, ಹಾಗಾಗಿ ಒತ್ತಾಯನೂ ಕೂಡ ಮಾಡಿದ್ದು, ಈ ಜಿಲ್ಲೆಯ ಎಂ ಪಿ ಅವ್ರನ್ನು ಕೂಡ ಒತ್ತಾಯ ಮಾಡಿದ್ದು, ದಯಮಾಡಿ ನೀವು ಕೇಂದ್ರ ಬಜೆಟ್ನಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ ಅರವತ್ತು ಪರ್ಸೆಂಟ್ ಅನ್ನ ಹೆಚ್ಚಿಸ್ಲಿಕ್ಕೆ ಮಾನ್ಯ ನಮ್ಮ ಸಚಿವರುಗಳಿಗೆ ಮನವಿ ಮಾಡಿ ಅಂತಕ್ಕಂಥದ್ದನ್ನು ಕೂಡ ಗಮನಕ್ಕೆ ತಂದಿದ್ದು. ಆದ್ರೆ ಒಂದು ಪೈಸಾ ಕೂಡ ಇವತ್ತು ಹೆಚ್ಚು ಮಾಡಲು ಸಾಧ್ಯವಾಗಲಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಏನು ಹೆಣ್ಣು ಮಕ್ಕಳೇನು ಓಟ್ ಹಾಕಿಲ್ವಾ? ಈ ರಾಜ್ಯದಲ್ಲಿ ಇರ್ತಕ್ಕಂಥ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಓಟ್ನ ಹಾಕಿದ್ದಾರೆ, ಮತ ಹಾಕಿ ನಿಮ್ಮನ್ನು ಗೆಲ್ಸ್ ಕಳಿಸಿದ್ದಾರೆ. ಅವ್ರ ಕೆಲಸನ ಮಾಡಲು ನೀವು ವಿಫಲರಾಗಿದ್ದೀರಿ ಅಂತಂದ್ರೆ ಇವತ್ತು ನೀವು ಈ ಎಂ ಪಿಗಳು ಕೂಡ ಸಂಪೂರ್ಣ ವಿಫಲರಾಗಿದ್ದೀನಿ ಅನ್ನೋದಕ್ಕೆ ಅದಕ್ಕೇನು ಎರಡು ಉದಾಹರಣೆ ಇಲ್ಲ. ಅದೇ ರೀತಿಯಲ್ಲಿ ಈಗ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಏಳನೇ ತಾರೀಕು, ಮಾರ್ಚ್ ಏಳನೇ ತಾರೀಕು ಬಜೆಟ್ ಮಂಡನೆ ಮಾಡ್ತೀವಿ ಅಂತ. ಇವರು ಒಂದು ಯೋಜನೆಗಳನ್ನ ಹಾಕಿದ್ರು. ಏನಪ್ಪಾ ಅಂತಂದ್ರೆ ಆರನೇ ಗ್ಯಾರಂಟಿ ಅನ್ನತಕ್ಕಂಥದ್ದು, ಏನು ಬಿಸಿಯೂಟ ಹೆಣ್ಣು ಮಕ್ಕಳಿಗೆ ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅನ್ನತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರೇ ಆ ಬೆಳಗಾವಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿ ಹೋಗಿದ್ರು. ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ, ಈಗ ನಾವು ಏಳನೇ ತಾರೀಕು ಮಾಡ್ತಕ್ಕಂಥ ಬಜೆಟ್ ನಲ್ಲಿ ಈ ಹೆಣ್ಣು ಮಕ್ಕಳಿಗೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಸಂಬಳವನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಇಡೀ ರಾಜ್ಯದಲ್ಲಿ ಜಿಲ್ಲಾವಾರು ಇವತ್ತು ಚಳುವಳಿಗೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ವಿ ಆಯಾ ಜಿಲ್ಲೆಗಳಲ್ಲಿ. ಈ ಚಳುವಳಿ ಇಲ್ಲಿಗೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿ ದೊಡ್ಡ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಐದು ಎಂ ಎಲ್ ಎಗಳಿಗೆ ನಾವು ಮನವಿ ಮಾಡ್ತೀವಿ, ಹಿಂದಿನ ಹಿಂದಿನ ಸರ್ಕಾರ ಏನು ಈ ಹೆಣ್ಣು ಮಕ್ಕಳಿಗೆ ಸಂಬಳ ಜಾಸ್ತಿ ಮಾಡಿಲ್ಲ ಅಂತ ನಾವೆಲ್ಲ ಬಿಸಿ ಊಟದವರು ಅದನ್ನ ತಿರಸ್ಕಾರ ಮಾಡಿ ಬಿಜೆಪಿ ಸರ್ಕಾರವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಓಟ್ ಕೊಟ್ಟಿದ್ದು. ಯಾಕೆ ಅದನ್ನ ಇವತ್ತು ಅವ್ರನ್ನ ಕೇಳಿದ್ರು, ನಮ್ಗೆ ರೈಟ್ಸ್ ಇದೆ ಅಂತಂದ್ರೆ ನಿಮ್ಗೆ ಓಟ್ ಕೊಟ್ಟು ಗೆಲ್ಸಿದೀವಿ ನಾವು. ಆಗಿದ್ದಾಗ ನೀವು ಸಂಬಳವನ್ನು ಹೆಚ್ಚು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಚಳುವಳಿ ಕೂಡ ಖಂಡಿತ ಅನ್ನತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಿಲ್ಲೆಯಲ್ಲಿ ಯಾಕೆ ಚಳುವಳಿ ಮಾಡ್ತೀವಿ ಅಂತಂದ್ರೆ ನಿಮ್ಮ ಕ್ಷೇತ್ರದ ಮತದಾರರು ಇವರು ಈಗ ಬಂದಿರತಕ್ಕಂಥವ್ರು, ಇವರಿಗೆ ನೀವು ಸರಿಯಾಗಿ ಸ್ಪಂದಿಸಿ ಸಂಬಂಧಪಟ್ಟ ಮುಖ್ಯಮಂತ್ರಿ ಜೊತೆ ಚರ್ಚಿಸಿ ಈ ಹೆಣ್ಮಕ್ಳಿಗೆ ಜ ಸಂಬಳವನ್ನು ಹೆಚ್ಚು ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ನಾವು ನಿಮ್ಮ ನಮ್ಮ ಮುಂದಿನ ದಿನಗಳಲ್ಲಿ ಮನೆ ಮನೆ ಹತ್ರ ಘೇರಾವ್ ಮಾಡತಕ್ಕಂಥ ಕೆಲಸವನ್ನು ಕೂಡ ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ ಮಾಡುತ್ತೆ.
ಬಿಸಿ ಊಟದ ತಾಲೂಕು ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀನಿ. ನಾವು ಸುಮಾರು ಇಪ್ಪತ್ಮೂರು ವರ್ಷದಿಂದ ಈ ಬಿಸಿ ಊಟ ಕಾರ್ಯಕರ್ತರಾಗಿ ಕೆಲಸ ಮಾಡಿ ನಾವು ಸೇರ್ಬೇಕಾದ್ರೆ ಬರೀ ಮುನ್ನೂರು ರೂಪಾಯಿ ಸಂಬಳ ಇತ್ತು ನಮಗೆ. ಸಂಬಳ ಈಗ ಬರೀ ಮೂರ್ ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದವರು ಮೂರ್ ಸಾವಿರ, ಕೇಂದ್ರ ಸರ್ಕಾರದವರು ಬರೀ ಆರ್ ಸಾವಿರ ಆರ್ನೂರು ರೂಪಾಯಿ ದುಡ್ಡು ಕೊಡ್ತಿದ್ದಾರೆ. ನಮ್ಗೆ ಈ ಸಂಬಳ ನಮ್ಗೆ ಯಾವ ಯಾವ ಕಡೆನೂ ನಮಗೆ ಸಾಗಲ್ಲ. ಈಗ ದುಬಾರಿ ಆ ಎಲ್ಲ ದುಬಾರಿ ಆಗಿರೋದ್ರಿಂದ ನಮಗೆ ಅಮೌಂಟ್ ಸಾಲ್ತಾ ಇಲ್ಲ. ಮತ್ತೆ ಬಿಸಿ ಊಟದಲ್ಲಿ ಈಗ ಕೆಲಸಗಳು ಹೆಚ್ಚು ಒತ್ತಡ ಆಗ್ತಾ ಇದೆ. ಹಾಲು ಕೊಡ್ಬೇಕು, ಕ್ಷೀರಭಾಗ್ಯ ಯೋಜನೆ ಅಂತ ಬಂತು, ಮೊಟ್ಟೆ ಸುಲಿಯೋದು, ಪ್ರತಿಯೊಂದು ಕೆಲಸ ಮಾಡ್ಬೇಕು. ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ನಾಲ್ಕು ಗಂಟೆ ಆಗುತ್ತೆ ನಾವು ಮನೆಗೆ ಬರೋದು. ತುಂಬಾನೇ ನಮಗೆ ಕಷ್ಟ ಆಗ್ತಾ ಇದೆ. ಬೇ ಬೇಕಾದಷ್ಟು ಸರಿ ಬೆಂಗಳೂರು ಚಲೋ ಹಲವಾರು ಚಳವಳಿಗಳು ಮಾಡ್ಕೊಂಬಂದ್ರು ನಮಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಯಾವ ಸಹಕಾರನೂ ಕೊಟ್ಟಿಲ್ಲ. ಒಂದು ವೇತನನು ಮೊನ್ನೆ ಬಜೆಟ್ ಆಯ್ತು, ಬಜೆಟ್ ಅಲ್ಲಿ ಒಂದು ಬಿಸಿ ಊಟನೇ ಕೊನೆಗಳಿಸ್ಕೊಂಡ್ ಬಿಟ್ಟಿದ್ದಾರೆ. ನಮಗೆ ಒಂದ್ ರೂಪಾಯಿನೂ ನಮಗೆ ಸಂಬಳ ಜಾಸ್ತಿ ಮಾಡಿಲ್ಲ. ಆ ತೀರ್ಮಾನಕ್ಕೋಸ್ಕರ ನಾವು ಜಿಲ್ಲಾ ವಾರ ಏನ್ ಮಾಡಿದೀವಿ ಅಂತಂದ್ರೆ ಮೂರ್ ದಿನ ಅಹೋರಾತ್ರ ಚಳವಳಿನೂ ಹಮ್ಮಿಕೊಂಡಿದೀವಿ. ಈ ಅಹೋರಾತ್ರ ಚಳವಳಿಗೆ ಆ ನಮ್ಮ ಸವಲತ್ತನ್ನು ಅವ್ರು ಈಡೇರಿಸ್ಲಿಲ್ಲ ಅಂದ್ರೆ ಮುಂಬರದ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಬಡ ಹೆಣ್ಮಕ್ಳನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು ಬೀದಿಗಿಳಿಸಿದೆ. ನಿಜವಾಗ್ಲೂ ಇದು ನಾಚಿಕೆಯ ವಿಚಾರ ಆಗಿರ್ಬೋದು. ಒಂದು ಬಜೆಟ್ ಅಲ್ಲಿ ಸೀತಾರಾಮನ್ ಅವರು, ಮೇಡಮ್ ಅವರು, ಅವ್ರು ಹೆಣ್ಮಕ್ಳು ಹೆಣ್ಮಕ್ಳು ಕಷ್ಟನೇ ತಿಳಿದಲೆ ನಮಗೆ ಒಂದು ಕೇವಲ ಒಂದು ಸಾವಿರನೂ ಮಾಡ್ಲಿಲ್ಲ, ಒಂದು ಐನೂರು ರೂಪಾಯಿನೂ ಮಾಡ್ಲಿಲ್ಲ ನಮಗೆ ಸಂಬಳ. ನಾವ್ ಇಪ್ಪತ್ಮೂರು ವರ್ಷದಿಂದ ನಾವ್ ಏನ್ ದುಡ್ಕೊಂಡ್ ಬಂದಿದೀವಿ, ಬರೀ ಇಪ್ಪತ್ಮೂರು ವರ್ಷಕ್ಕೆ ವರ್ಷಕ್ಕೆ ಐನೂರು ರೂಪಾಯಿ ಕೊಟ್ಟಿದ್ರು ನಮಗೆ ಇವತ್ತು ಹನ್ನೆರಡು ಸಾವಿರ ರೂಪಾಯಿ ನಾವು ದುಡ್ಕೊಂಡ್ ತಿಂತಿದ್ದು. ಎಂತ ರಾಜಕಾರಣಿಗಳಿಗೂ ಒಂದು ನಾಯಿಗೆ ಒಂದು ಬಿಸ್ಕೆಟ್ ಹಾಕಕ್ಕೆ ಅವರಿಗೆ ಮೂರು ನಾಲ್ಕು ಸಾವಿರ ರೂಪಾಯಿ ಸಂಬಳ ಬೇಕು. ಅವರಲ್ಲಿ ಅವ್ರ ಮನೆ ಕೆಲಸ ಮಾಡೋರಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೆಲಸ ಮಾಡೋರಿಗೆ ದುಡ್ಡು ಕೊಡ್ತಾರೆ. ಬರೀ ಹೆಣ್ಮಕ್ಳಿಗೆ ಬರೀ ಮೂರ್ ಸಾವಿರ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟು ದುಡಿಸ್ಕೊಂತಿದ್ದಾರೆ. ನಿಜವಾಗ್ಲೂ ಈ ರಾಜಕೀಯವರಿಗೆ ಯಾವ್ದ್ರಲ್ಲಿ ಏನ್ ಹೇಳ್ಬೇಕು ಅಂತಾನೆ ನಮಗೆ ಅಸಹ್ಯ ಆಗುತ್ತಿದೆ. ಮುಂದೆ ಬರುವ ಎಲೆಕ್ಷನ್ ಇರ್ಬೋದು, ಚುನಾವಣೆ ಇರ್ಬೇಕು, ನಮ್ಮ ಬಿಸಿ ಊಟ ಹೆಣ್ಮಕ್ಳು ಯಾರಿಗೂ ನಮಗೆ ಏನೇ ಬಂದ್ರು ಪರವಾಗಿಲ್ಲ, ನಾವ್ ಯಾರಿಗೂ ಅವ್ರು ಓಟ್ ಹಾಕಲ್ಲ ಅಂತ ನಾವೊಂದು ತೀರ್ಮಾನ ತಗೊಂಡಿದೀವಿ.
Isiri Today, voice of democracy.